ಬುದ್ಧಿವಂತ್ರು ಯಾರು ಕಾಂಗ್ರೆಸ್ ವೋಟ್ ಹಾಕಲ್ಲ.
ಯಾಕೆ ಮೇಡಮ್, ಕಾಂಗ್ರೆಸ್ ಅಲ್ಲಿ ಬುದ್ಧಿವಂತರು ಇಲ್ವಾ?
ಇಲ್ಲ.
ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ನೋಡಿದ್ರೆ ಗೊತ್ತಾಗತ್ತಲ್ಲ ಬುದ್ಧಿವಂತ ಅಲ್ಲ ಅಂತ.
ಏನು
ಹಾಗಾಗಿ ಬ್ಲ್ಯಾಕ್ ಮನಿ ಫ್ಲೋ ಆಗೋದು ಕಮ್ಮಿ ಆಗಬೇಕು. ಇನ್ನೊಮ್ಮೆ ನೋಟ್ ಬ್ಯಾನ್ ಮಾಡಿದ್ರು ಸಂತೋಷ, ಮಾಡಿಬಿಟ್ಟು ಹೊಸ ನೋಟ್ಸ್ ಮತ್ತೆ ಬಂದರು ಇನ್ನೂ ಒಳ್ಳೇದು.
ಹಾ?
ಇಲ್ಲ.
ಗೆಲ್ಲೋದಿಲ್ವಾ ರಾಹುಲ್ ಗಾಂಧಿ ಅವ್ರು? ಗೆಲ್ಲೋದಿಲ್ವಾ? ಓಕೆ.
ಕೊಡ್ತೀವಿ ಫ್ರೀ ಎಲೆಕ್ಟ್ರಿಸಿಟಿ ಅದೆಲ್ಲ ಯಾವುದು ಕೊಡಬಾರ್ದು. ಜನಗಳು ಸೋಂಬೇರಿ ಆಗ್ತಾರೆ, ದುಡಿಬೇಕು. ದುಡಿದ್ರೆ ಬದಲಾಗತ್ತೆ, ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ.
ನಂಗೆ ಬೇಡ ರಿಸ್ಕ್. ಸೊ ಮೋದಿಯಿಂದ ನಂಬಿಕೆ ಇದೆ.
ಹೇಳ್ತಾ ಇದಾರೆ.
ಈಗ ಮಾಡ್ತಾ ಇರೋದು ಸಾಕು, ಮಾಡಿದ್ದಾರೆ, 50 ವರ್ಷ ಮಾಡಿದ್ದಾರೆ, ನೋಡಿದ್ದಾರೆ ಎಲ್ಲರೂ. ಇನ್ನು ಮಿಕ್ಕಿದ ಇವ್ರಿಗೊಂದು 50 ವರ್ಷ ಕೊಡೋಣ, ಗೊತ್ತಾಗತ್ತೆ ಏನು ಅಂತ.
ಬಿಜೆಪಿ ಗೆಲ್ತಾರೆ.
ಯಾಕೆ ಬಿಜೆಪಿ ಗೆಲ್ಬೇಕು?
Because ಅವ್ರು ಇಂಪ್ಲಿಮೆಂಟ್ ಮಾಡಿರೋದೆಲ್ಲ ಸರಿ ಇದೆ. Because ಎಲ್ಲ ಫ್ರೀ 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 ಅಂದ್ರೆ ನೋ ಯೂಸ್ ನೋ.
प्रधानमंत्री अखिलेश यादव।
ಸರ್, ಅದು ಫ್ರೀ ಫ್ರೀ ಆಗಿದ್ರೆ ಮೇಲೆ ಹೇಳಲ್ಲ ಸರ್. ದೇಶ ಮೇಲೆ ಹೇಳಬೇಕಂದ್ರೆ ಕಷ್ಟಪಡಬೇಕು.
मेरा नाम आसिफ है।
किधर से आया?
यूपी।
ओ इलेक्शन सब हो गया?
हाँ जी, 4 तारीख को।
जून तारीख में रिजल्ट है।
हाँ जी।
कौन जीतेगा?
कांग्रेस।
कैसा?
कांग्रेस जीतेगी।
कैसे कैसे जीतेगी कांग्रेस?
कैसे जीतेगी? अच्छे खासे भारी भरकम वोटों से जीतेगी। समाजवादी और कांग्रेस का गठबंधन है। यूपी से समाजवादी।
यूपी से छोड़ो, देश में?
देश में ये उसकी बनेगी, कांग्रेस की।
उसकी?
जी।
और कितना सीट आएगा?
कितना सीट इस मुद्दे पर तो खैर बात नहीं कर सकता मैं। बहरहाल ज़्यादा से ज़्यादा कांग्रेस की ही सीट है।
कांग्रेस ज़्यादा सीट में नहीं है और थोड़ा सा सीट में कांग्रेस कंपटीशन कर दिया।
जी। अच्छा।
दूसरा वो इंडिया अलायंस बोल के अरविंद केजरीवाल, ममता बनर्जी और यूपी से यादव, हाँ, वो सबका है साथ।
अखिलेश यादव। अखिलेश यादव, हाँ। यूपी से अखिलेश यादव सीएम।
कितना सीट आएगा कांग्रेस?
कांग्रेस यूपी से तो खैर समाजवादी ही बनेगी।
समाजवादी।
जी, वहाँ से तो खैर मुद्दा जो है वो वहाँ से समाजवादी ही गढ़ है वो यूपी का।
और कांग्रेस आएगा तो प्रधानमंत्री कौन हो जाता है?
वो तो सर गठबंधन है।
गठबंधन से कौन होता है?
जो भी है वो तो जो चाहेंगे वही बनेगा। समाजवादी अब अखिलेश यादव बने या फिर राहुल गांधी।
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಎಲೆಕ್ಷನ್ಸ್ ಆಗಿದೆ ಕರ್ನಾಟಕದಲ್ಲಿ, ಜೂನ್ 4 ರಿಸಲ್ಟು. ನಿಮ್ಮ ಪ್ರಕಾರ ಯಾರು ಗೆಲ್ಬಹುದು?
ಸರ್, ಖಂಡಿತವಾಗ್ಲೂ ಬಿಜೆಪಿನೇ ಸರ್. ಅದು ಬಂದ್ರೇ ದೇಶ ಉದ್ಧಾರ ಆಗೋದು. ದೇಶ ಉದ್ಧಾರ ಆಗಬೇಕಂದ್ರೆ ಬಿಜೆಪಿ ಬರಲೇಬೇಕು.
ಅಂದ್ರೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಬಂದೇ ಬರುತ್ತೆ ಸರ್.
ಅದ್ ಹೆಂಗೆ ಅಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ ಸರ್?
ಸರ್, ಇವಾಗ ಹಳೆ 15 ವರ್ಷದ ನೋಡಿದ್ರೆ ಎಷ್ಟು ಉದ್ಧಾರ ಆಗಿದೆ, ಎಷ್ಟು ಮೇಲೆ ಬಂದಿದೆ ಇಂಡಿಯಾ ಅಂತ ಎಲ್ಲರಿಗೂ ಗೊತ್ತು. ಸೊ ಖಂಡಿತವಾಗ್ಲೂ ಬಿಜೆಪಿ ಬಂದೇ ಬರುತ್ತೆ.
ಸೊ ಕಾಂಗ್ರೆಸ್ ಅವರು ಫ್ರೀ ಸ್ಕೀಮ್ಸ್ ಎಲ್ಲ ಕೊಡ್ತಾ ಇದ್ದಾರೆ.
ಸರ್, ಅದು ಫ್ರೀ ಫ್ರೀ ಆಗಿದ್ರೆ ಮೇಲೆ ಹೇಳಲ್ಲ ಸರ್. ದೇಶ ದೇಶ ಮೇಲೆ ಹೇಳಬೇಕಂದ್ರೆ ಕಷ್ಟಪಡಬೇಕು. ಸೊ ಮೋದಿಯವರು ಕಷ್ಟಪಟ್ಟು ಈ ಮಟ್ಟಕ್ಕೆ ತಂದಿದ್ದಾರೆ. ಉನ್ನತ ಮಟ್ಟದಲ್ಲಿ ಇದೀವಿ ಇವಾಗ. ಸೊ ಇದು ಮುಂದುವರೆದೇ ಹೊರೆಯುತ್ತೆ ಸರ್.
ಬಟ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಬಿಜೆಪಿ
ಸರ್, ಅದು ನೀವು ಇವಾಗ ಹೇಳ್ದಲ್ಲ ಸರ್, ಫ್ರೀ ಫ್ರೀ ಅಂತ, ಅದ್ರ ಮೇಲೆ ಬಂದಿದ್ದು ಅಷ್ಟೇ ಸರ್.
ಇವಾಗಲೂ ಅದೇ ಎಲ್ಲಾದ್ರೂ ಮ್ಯಾಜಿಕ್ ನಡಿಬೋದಾ ಹೇಗೆ?
ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಆ ಫ್ರೀ ಈಗಾಗಲೇ ಜನಕ್ಕೆ ಗೊತ್ತಾಗೋಗಿದೆ. ಸೊ ಖಂಡಿತವಾಗ್ಲೂ ಬಿಜೆಪಿ ಸರ್ಕಾರ ಬಂದೇ ಬರುತ್ತೆ.
ಅಂದ್ರೆ ಇಲ್ಲಿವರೆಗೂ ಫ್ರೀ ಕೊಡ್ತಾ ಕೊಡ್ತಾ ಇದ್ದಾರೆ. ಸೊ ತೆಲಂಗಾಣದಲ್ಲಿ ಕೂಡ ಅದೇ ಸ್ಕೀಮಲ್ಲಿ ಬಂತು, ಗೆದ್ದಿದ್ದಾರೆ. ಸೊ ದೇಶಾದ್ಯಂತ ಒಂದ್ ವೇಳೆ ಗೆಲ್ಬೋದು?
ಸರ್, ಈಗಾಗಲೇ ಆ ಫ್ರೀ ಕೊಟ್ಟಿದ್ದು ಏನು ಅಂತ ಎಲ್ಲರಿಗೂ ರಿಸಲ್ಟ್ ಗೊತ್ತಾಗಿದೆ. ಸೊ ಹಾಗಾಗಿ ನನ್ನ ಅಭಿಪ್ರಾಯ ಪ್ರಕಾರ ಬಿಜೆಪಿ ಬರುತ್ತೆ ಸರ್. ಫ್ರೀ ಎಷ್ಟು ದಿವಸ ಅಂತ ಕೊಡೋಕ್ಕಾಗುತ್ತೆ ಸರ್? ನಮ್ಮ ದುಡ್ಡು ನಮಗೆ ಕೊಟ್ಟು ಬೇರೆ ಅದರಲ್ಲಿ ಜಾಸ್ತಿ ಮಾಡಿದ್ದಾರೆ ಅಷ್ಟೇ. ಸೊ ಹಂಗಾಗಿ ನನ್ನ ಅಭಿಪ್ರಾಯದಲ್ಲಿ ಬಿಜೆಪಿ ಬರುತ್ತೆ.
ಬರುತ್ತೆ. ಎಷ್ಟು ನಂಬರ್ ಬರ್ಬೋದು?
ಎಲ್ಲಿ, ಕರ್ನಾಟಕದಲ್ಲ ಅಥವಾ ಓವರ್ ಅಲ್ಲ ಸರ್?
ಓವರ್ ಆಲ್ ದೇಶದಲ್ಲಿ.
ಸರ್, ದೇಶದಲ್ಲಿ ಬಿಜೆಪಿ ಬಂದಮೇಲೆ ಅದು ಎಷ್ಟು ಪರ್ಸೆಂಟೇಜ್ ಅವ್ರು ಏನು ಬರುತ್ತೋ ಆ ಮಾರ್ಕ್ಸ್ ಅದು ಬಂದೇ ಬರುತ್ತೆ.
ಕರ್ನಾಟಕದಲ್ಲಿ ಎಷ್ಟು ಸೀಟ್ ಗೆಲ್ಬೋದು?
ಕರ್ನಾಟಕದಲ್ಲಿ ನನ್ನ ಪ್ರಕಾರ ಎರಡು ಮೂರು ಬಂದರೆ ಬೇರೆ ಪಕ್ಷಕ್ಕೆ, ಇಲ್ಲಾಂದರೆ ಸ್ವೀಪ್ ಮಾಡ್ತಾರೆ ಸರ್.
ಅಂದ್ರೆ ಆಲ್ಮೋಸ್ಟ್ 28 ಬರುತ್ತೆ ಅಂತ.
ಆರಾಮಾಗಿ 25 ಮೇಲೆ, 25 ಅಂತೂ ಬಂದೇ ಬರುತ್ತೆ ಸರ್. ನನ್ನ ಅಭಿಪ್ರಾಯ.
Okay, thank you.
Thank you very much.
Madam, ಏನು ಚುನಾವಣೆ ಆಗಿದೆ ಕರ್ನಾಟಕದಲ್ಲಿ, ನೀವು ಕೂಡ ವೋಟ್ ಮಾಡಿದ್ದೀರಾ. ಸೊ ಜೂನ್ 4 ರಿಸಲ್ಟ್ ಇದೆ, ಯಾರು ಗೆಲ್ಬೋದು?
ಬಿಜೆಪಿ ಗೆಲ್ಲತ್ತೆ.
ಅದು ಹೆಂಗೆ ಅಷ್ಟು ಅಕ್ಯುರೇಟ್ ಆಗಿ ಹೇಳ್ತಾ ಇದ್ದೀರಾ ನೀವು ಬಿಜೆಪಿ ಗೆಲ್ಲುತ್ತೆ ಅಂತ?
ನನ್ನ ಫ್ರೆಂಡ್ ಸರ್ಕಲ್ಲು, ನಮ್ಮ ಫ್ಯಾಮಿಲಿ ಎಲ್ಲ ನೋಡಿದಾಗ ಬಿಜೆಪಿ ಬಿಜೆಪಿ ಅಂತ ಹೇಳ್ತಾ ಇದ್ರು. ಸೊ ವೋಟಿಂಗ್ ಟೈಮಲ್ಲೂ.
ಸೊ ಕಾಂಗ್ರೆಸ್ ಅವರು ಲೇಡೀಸ್ಗಂತಾನೆ ಸ್ಕೀಮ್ಸ್ ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಮಾಡಿದ್ದಾರೆ, 2000 rupees per head ಕೊಡ್ತಾ ಇದ್ದಾರೆ.
ಇವಾಗ ಬಿಜೆಪಿ ಗೆದ್ರು ಅದು ಮುಂದುವರಿಯುತ್ತೆ ಅಂತ ಗೊತ್ತಲ್ವಾ? ಸೊ ಅದು ಬರ್ತಾ ಇರುತ್ತೆ, ಬಿಜೆಪಿನೂ ಗೆಲ್ಲತ್ತೆ.
ಅಂದ್ರೆ ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರು ಕರ್ನಾಟಕದಲ್ಲಿ ಫ್ರೀ ಸ್ಕೀಮ್ ಮುಂದುವರಿಯುತ್ತೆ ಅಂತ ಹೇಳ್ತಾ ಇದ್ದೀರಾ?
ಮುಂದುವರಿಯುತ್ತೆ.
ಮುಂದುವರಿಯುತ್ತಾ?
ಬಿಜೆಪಿ ಬರುತ್ತೆ.
ದೇಶಾದ್ಯಂತ ಬಿಜೆಪಿ ಬರುತ್ತಾ? ಸೆಂಟ್ರಲ್
ಸೆಂಟ್ರಲ್ ಬಿಜೆಪಿ ಬರುತ್ತೆ.
ಹೇಗೆ ಹೇಳ್ತೀರಿ ಸರ್ ಬಿಜೆಪಿ ಬರುತ್ತೆ?
ಇರೋ ಟ್ರೆಂಡಲ್ಲಿ ಇರೋ ಲೀಡರ್ ಒಬ್ಬರೇನೆ ಇವಾಗ, ಮೋದಿನೇ ಟ್ರೆಂಡಲ್ಲಿ ಇರೋದು, ಬೇರೆ ಯಾರು ಇಲ್ಲ. ಕಾಂಗ್ರೆಸ್ಸಲ್ಲಿ ಲೀಡರ್ಗಳೇ ಇಲ್ಲ ಫಸ್ಟ್.
ನಮಗೂ ಅವಕಾಶ ಕೊಡಿ, ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ಮಾಡ್ತಾ ಇರೋದು ಸಾಕು, ಮಾಡಿದ್ದಾರೆ, 50 ವರ್ಷ ಮಾಡಿದ್ದಾರೆ, ನೋಡಿದ್ದಾರೆ ಎಲ್ಲರೂ. ಇನ್ನು ಮಿಕ್ಕಿದ ಇವ್ರಿಗೊಂದು 50 ವರ್ಷ ಕೊಡೋಣ, ಗೊತ್ತಾಗತ್ತೆ ಏನು ಅಂತ. ಆಮೇಲೆ ಟ್ರೆಂಡ್ ಚೇಂಜ್ ಆಗೋದು 50 ವರ್ಷ ಆದಮೇಲೆ. ಯಾರು ಬಂದರೂ ಏನು ಎಕ್ಸ್ಪೆಕ್ಟೇಷನ್ 100% ಇರಲ್ಲ, ಅಟ್ಲೀಸ್ಟ್ ಒಂದು 50% ಇವ್ರದ್ದು ನೋಡೋಣ, ಇವ್ರಿಗೆ ನೋಡೋಣ ಇನ್ನೊಂದು ಟರ್ಮು.
ಬಿಜೆಪಿನೇ ಗೆಲ್ಲೋದು. ಯಾಕೆಂದ್ರೆ ಎಲ್ಲರೂ ನಾವೆಲ್ಲ, ನಾನಂತೂ ಬಿಜೆಪಿಗೆ ಓಟ್ ಹಾಕಿದ್ದೀನಲ್ಲ, ಅದಕ್ಕೆ ಕಾನ್ಫಿಡೆನ್ಸ್ ಆಗಿ.
ಯಾವ ಕ್ಷೇತ್ರದಲ್ಲಿ ಓಟ್ ಹಾಕಿದ್ರಿ ನೀವು?
ನಮ್ದು ಯಲಹಂಕದಲ್ಲಿ ಇದ್ದಿದ್ದು ಓಟು, ಅಲ್ಲಿ ಹಾಕಿದ್ದು.
ಸೊ ಎಷ್ಟು?
ಯಾಕೆಂದ್ರೆ ಬುದ್ಧಿವಂತರು ಯಾರು ಕಾಂಗ್ರೆಸ್ ಓಟ್ ಹಾಕಲ್ಲ.
ಯಾಕೆ ಮೇಡಮ್, ಕಾಂಗ್ರೆಸ್ ಅಲ್ಲಿ ಬುದ್ಧಿವಂತರು ಇಲ್ವಾ?
ಇಲ್ಲ.
ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ನೋಡಿದ್ರೆ ಗೊತ್ತಾಗತ್ತಲ್ಲ ಬುದ್ಧಿವಂತ ಅಲ್ಲ ಅಂತ.
ಏನು
ಅವ್ರ ಹಿಂದೆ ಇರೋರೆಲ್ಲ ಬುದ್ಧಿವಂತರು ಹೆಂಗಾಗ್ತಾರೆ? ರಾಹುಲ್ ಗಾಂಧಿ ಹಿಂದೆ ಇರೋರು.
ಇಲ್ಲಿ ಹೇಳ್ತಾರಲ್ಲ ಮೇಡಮ್, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿ ಗೆದ್ದೆ ಗೆಲ್ತಾರೆ, ಕಾಂಗ್ರೆಸ್ ಗೆದ್ದೆ ಗೆಲ್ಲುತ್ತೆ, ನಾವು ಜನರಿಗೆ ಒಳ್ಳೇದು ಮಾಡಿದೀವಿ, ಫ್ರೀ ಕೊಟ್ಟಿದ್ದೀವಿ ಎಲ್ಲ ಹೇಳ್ತಾ ಇದ್ದಾರೆ. ಅದ್ರ ಪ್ರಕಾರ?
ಅದು ಅಂದ್ರೆ ಬುದ್ಧಿವಂತರಿಗಾದ್ರೆ ಗೊತ್ತಾಗುತ್ತೆ ಯಾಕೆ ಫ್ರೀ ಬರುತ್ತೆ. ಅವ್ರೇನ್ ಅವ್ರ ಮನೆ ದುಡ್ಡು ಕೊಟ್ಟಿದಾರಾ? ನಮ್ಮ ಹತ್ರ ಕಿತ್ಬಿಟ್ಟು ಇನ್ನೊಬ್ರು ಕೊಟ್ರೆ ಏನ್ ಪ್ರಯೋಜನ ಅಲ್ವಾ? ಅದಕ್ಕೆ ಅದರಿಂದ ನನ್ಗಂತೂ ಕಾಂಗ್ರೆಸ್ ಬರುತ್ತೆ. ಎಲ್ಲ ಗೊತ್ತಿ ಎಲ್ಲರಿಗೂ, ಜನಗಳಿಗೆ ಇವಾಗ ಅರ್ಥ ಆಗಿದೆ. ಎಷ್ಟು ಜನ ಎಲ್ಲ ಬೈತಾ ಇದಾರೆ ಇವಾಗ, ಹಾಕಿ ಓಟ್ ಹಾಕಿರೋರೇ ಬೈತಾ ಇದಾರೆ ಇವಾಗ, ಯಾಕೆ ಹಾಕಿದ್ವಲ್ಲ ಅಂತ. ಅವ್ರಿಗೆ ಇವಾಗ ಅರ್ಥ ಆಗಿದೆ.
ತಪ್ಪು ಮಾಡಿದ್ವಿ ಅಂತ.
ಅಂದ್ರೆ ಕಾಂಗ್ರೆಸ್ಸಿಗೆ ಓಟ್ ಹಾಕ್ದವ್ರು ಹಾಕೋರೆಲ್ಲ ದಡ್ರು ಅಂತ ಹೇಳ್ತಾ ಇದ್ದೀರಾ?
ಖಂಡಿತ.
ಓಕೆ, ಸೊ ಎಲೆಕ್ಷನ್ಸ್ ಆಗಿದೆ, ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ? ಯಾರು ಗೆಲ್ಬಹುದು?
Maybe I wish BJP ಗೆಲ್ತಾರೆ.
ಯಾಕೆ ಬಿಜೆಪಿ ಗೆಲ್ಬೇಕು?
Because ಅವ್ರು ಇಂಪ್ಲಿಮೆಂಟ್ ಮಾಡಿರೋದೆಲ್ಲ ಸರಿ ಇದೆ. Because ಎಲ್ಲ ಫ್ರೀ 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 ಅಂದ್ರೆ no use, no. So BJP.
ಯಾಕೆ ಅನುಕೂಲ ಆಗುತ್ತಲ್ಲ ಈಗ 2000 ರುಪೀಸು ಎಲೆಕ್ಟ್ರಿಸಿಟಿ ಬಸ್ ಯಾಕೆ ಬರ್ತಿಲ್ಲ?
ಎಲ್ಲರಿಗೂ ಬರ್ತಿಲ್ವಲ್ಲ.
ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಬರ್ತಾ ಇದೆಯಲ್ಲ?
ಇಲ್ಲ ಇಲ್ಲ, ಯಾರಿಗೂ ಬರ್ತಾ ಇಲ್ಲ ಅದು.
ಅಂದ್ರೆ
ಫ್ರೀ ಬಸ್ ಇರ್ಬೋದು, ಹೌದು, ಫ್ರೀ ಬಸ್ ಮೇ ಬಿ ಅದು ಓಕೆ. ಬಟ್ ಮಿಕ್ಕಿದ್ದೆಲ್ಲ ಯಾವ್ದೂನು ಈಗ ಎಲೆಕ್ಟ್ರಿಸಿಟಿ ಬಿಲ್ ಆಗಲಿ ಅದೂನು ಎಷ್ಟೊಂದು ಜನಕ್ಕೆ ಝೀರೋ ಅದೆಲ್ಲ ಬರ್ತಿಲ್ಲ. ಮತ್ತೆ ಈಗ ಹೆಣ್ಮಕ್ಳಿಗೆ ಇವಾಗೇನೋ ಅಂದಿದ್ರಲ್ಲ ದೊಡ್ಡವ್ರಿಗೆಲ್ಲ ಬರುತ್ತೆ, ಹೆಣ್ಮಕ್ಳು ಅವ್ರಿಗೂ ಯಾರಿಗೂ 2000 ಯಾರಿಗೂ ಬರ್ತಿಲ್ಲ. ಅದೇ, ಸೊ ಹಂಗೆ ಮಾಡಿದ್ರೆ ಇಡೀ ಕಂಟ್ರಿನೇ ಹೋಯ್ತಲ್ಲ.
ಓಕೆ, ಸೊ ಅಂದ್ರೆ ನಿಮ್ಗೆ ಈಗ ರಾಹುಲ್ ಗಾಂಧಿ ಅವರು ಗೆಲ್ಬಾರ್ದ? ಅವರು ನಾವು ನಮಗೂ ಅವಕಾಶ ಕೊಡಿ, ನಾವು ಗೆಲ್ಲಿಸ್ತೀವಿ, ನಾವು ದೇಶನ ಕಾಪಾಡ್ತೀವಿ ಅಂತ ಹೇಳ್ತಾರೆ, ಅಭಿವೃದ್ಧಿ ಮಾಡ್ತೀವಿ ಅಂತಾರೆ.
ನಂಗೆ ಬೇಡ ರಿಸ್ಕ್. ಸೊ ಮೋದಿಯಿಂದ ನಂಬಿಕೆ ಇದೆ, ರಾಹುಲ್ ಗಾಂಧಿದೇನು ಆ ಥರ ಇಲ್ಲ ಅಷ್ಟೇ.
ಓಕೆ, ಎಷ್ಟು ಸೀಟ್ ಗೆಲ್ಬೋದು ಮೋದಿ ಅವರು?
ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ನೀವೇನು ಹೇಳ್ತೀರಿ?
ಬಿಜೆಪಿ ಗೆಲ್ಲತ್ತೆ.
ಯಾಕೆ ಕಾಂಗ್ರೆಸ್ಗೂ ಅವಕಾಶ ಮಾಡ್ಕೊಡ್ಬೋದಲ್ಲ?
ಇಲ್ಲ.
ಗೆಲ್ಲೋದಿಲ್ವಾ? ರಾಹುಲ್ ಗಾಂಧಿ ಅವ್ರು ಗೆಲ್ಲೋದಿಲ್ವಾ? ಓಕೆ.
ಇಲ್ಲ ಸರ್, ಬಿಜೆಪಿ ಬರುತ್ತೆ, ಬರಬೇಕು, ಬಂದರೆ ಒಳ್ಳೇದು, ದೇಶಕ್ಕೆ ಒಳ್ಳೇದಾಗತ್ತೆ. ನನ್ನ ಅಭಿಪ್ರಾಯ ಅದು. ಈ ಫ್ರೀ ದುಡ್ಡು ಕೊಡ್ತೀವಿ, ಫ್ರೀ ಎಲೆಕ್ಟ್ರಿಸಿಟಿ ಅದೆಲ್ಲ ಯಾವುದು ಕೊಡಬಾರ್ದು. ಜನಗಳು ಸೋಂಬೇರಿ ಆಗ್ತಾರೆ, ದುಡಿಬೇಕು, ದುಡಿದ್ರೆ ಬದಲಾಗತ್ತೆ, ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ.
ಇತ್ತೀಚೆಗೆ ಆ್ಯಡ್ಗಳನ್ನ ನೋಡ್ತಾ ಇದ್ವಿ ನಾವು. ಆ ಪಾಪ ಒಂದು ಮನೆಯಲ್ಲಿ ಆ ಹುಡ್ಗಂಗೆ, ಆಟ ಆಡೋ ಹುಡ್ಗಂಗೆ ಚಪ್ಪಲಿ ಕಿತ್ತೋಗ್ಬಿಡುತ್ತೆ, ಚಪ್ಪಲಿ ಇರೋದಿಲ್ಲ ಆಟ ಆಡ್ಬೇಕಾದ್ರೆ ಅವ್ನಿಗೆ, ಕ್ರಿಕೆಟ್ ಆಡ್ಬೇಕಾದ್ರೆ. ಸೊ ಅವ್ರ ಅಮ್ಮ ಏನು ಮಾಡ್ತಾರೆ ಅಂದ್ರೆ 2000 ರೂಪಾಯಿ ಏನು ಕಾಂಗ್ರೆಸ್ ಅವ್ರು ಹಣ ಕೊಟ್ಟಿರ್ತಾರಲ್ಲ, ಗೃಹಲಕ್ಷ್ಮಿ ಹಣ, ಆ ಹಣದಲ್ಲಿ ಚಪ್ಪಲಿಯನ್ನ ತಂದು ಕೊಡ್ತಾರೆ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಅಂತ ಹೇಳ್ತಾರೆ.
ಸರ್, ಅದು ಪಬ್ಲಿಸಿಟಿಗೂ ಆಗಿರ್ಬೋದಲ್ಲ ಆ್ಯಡ್. ಈಗ ಆ್ಯಡ್ ಅಂತ ನೀವು ಪಬ್ಲಿಸಿಟಿ ಆ್ಯಡ್ ಅಷ್ಟೇ.
ಪಬ್ಲಿಸಿಟಿಗೆ ಆಗಿರೋದು. ಅಲ್ಲ, ಆ ತರದ ಘಟನೆಗಳು ನಡೀತಾ ಇದಾವಲ್ಲ, ಹೆಲ್ಪ್ ಆಗ್ತಾ ಇದೆಯಲ್ಲ ಸುಮಾರು ಜನಕ್ಕೆ.
ಹೆಲ್ಪ್ ಆಗಿರೋರ್ಕಿಂತ ಸೋಂಬೇರಿಗಳಾಗ್ತಾ ಇದಾರೆ ಸರ್. ಸತ್ಯ ಹೇಳ್ಬೇಕಂದ್ರೆ ಸೋಂಬೇರಿಗಳಾಗ್ತಾ ಇದಾರೆ. ಆಮೇಲೆ ಅದನ್ನ ಎಷ್ಟು ದಿವಸ ಕೊಡಕ್ ಸಾಧ್ಯ? ಸರ್ಕಾರ ಲಾಸ್ ಆಗುತ್ತೆ, ಸ್ಟೇಟಿಗೆ ಲಾಸ್ ಆಗುತ್ತೆ. ಆ ಥರ ದುಡ್ಡು ಕೊಡೋದ್ರಿಂದ ಬಜೆಟಲ್ಲಿ ಏನಾಗ್ಬೋದು? ಕರ್ನಾಟಕ ಬಜೆಟ್ಗೆ ಈಗ ರೋಡ್ ಸರಿ ಮಾಡೋಕ್ಕೂ ಬಜೆಟ್ಗೆ ದುಡ್ಡಿಲ್ದಂಗೆ ಆಗುತ್ತೆ. ಇವರೆಲ್ರಿಗೂ ಫ್ರೀ ಕೊಡೋದು, ಎಲೆಕ್ಟ್ರಿಸಿಟಿ ಫ್ರೀ ಕೊಡೋದು, KEB ಕತೆ ಏನಾಗ್ಬೋದು? ಹೋಪ್ BJP ಬಂದರೆ ಒಳ್ಳೇದು, ಟೆರರಿಸಮ್ ಎಲ್ಲ ಕಮ್ಮಿ ಆಗುತ್ತೆ, ವೈಟ್ ಮನಿ ಸ್ಟಾಪ್ ಜಾಸ್ತಿ ಆಗುತ್ತೆ, ಬ್ಲ್ಯಾಕ್ ಮನಿ ನಿಲ್ಲುತ್ತೆ. ಬ್ಲ್ಯಾಕ್ ಮನಿ ಫ್ಲೋ ಆಗೋದು ಕಮ್ಮಿ ಆಗ್ಬೇಕು, ನನ್ನ ಇಂಟೆನ್ಷನ್ ಅಷ್ಟೇ.
ಸೊ ಅಂದ್ರೆ ಕಾಂಗ್ರೆಸ್ ಇದ್ರೆ ಬ್ಲಾಕ್ ಮನಿ ಮತ್ತೆ ಇದೆಲ್ಲ ಹೇಗೆ ಹೇಳ್ತೀರಿ?
ಹೌದು ಹೌದು ಹೌದು, ಖಂಡಿತ. ನೋಡಿದೀವಲ್ಲ ಸರ್, ಇಷ್ಟು ವರ್ಷ ನೋಡಿದೀವಲ್ಲ ಏನಾಯ್ತು ಅಂತ. ಹಾಗಾಗಿ ಬ್ಲ್ಯಾಕ್ ಮನಿ ಫ್ಲೋ ಆಗೋದು ಕಮ್ಮಿ ಆಗ್ಬೇಕು.
ಓಕೆ.
ಇನ್ನೊಮ್ಮೆ ನೋಟ್ ಬ್ಯಾನ್ ಮಾಡಿದ್ರು ಸಂತೋಷ, ಮಾಡಿಬಿಟ್ಟು ಹೊಸ ನೋಟ್ಸ್ ಮತ್ತೆ ಬಂದ್ರು ಇನ್ನೂ ಒಳ್ಳೇದು.